ಹುಡುಗಾಟ ಅಲ್ಲ, ಹುಡುಕಾಟ. ಎಲ್ಲಿ ಹೋದ್ರೆ ನಮ್ಮ ಜೀವನ ಒಂದು ಸುಂದರವಾಗಿರ್ತಕ್ಕಂಥ ರೂಪವನ್ನು ಪಡೆದಿತ್ತು ಅಂತಕ್ಕಂಥದ್ದು. ಹೀಗಿರೋ ಸಂದರ್ಭದಲ್ಲಿ ಮತ್ತೆ ಮತ್ತೆ ನಾವು ಜಾಗೃತರಾಗಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯದ ಬಗ್ಗೆ, ನಮ್ಮ ಕರ್ತವ್ಯ ಪ್ರಜ್ಞೆಯ ಬಗ್ಗೆ, ಸಾಂಸ್ಕೃತಿಕ ಪ್ರಜ್ಞೆಯ ಬಗ್ಗೆ. ಇದೇ ಹುಡುಗರು ನೀವು ಎಲ್ಲಿ ಹೋಗಿರಪ್ಪ ಅಂತಂದ್ರೆ ಕಾಲೇಜ್ ಹೋಗ್ತೀರಿ. ಕಾಲೇಜ್ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ನಡಾವಳಿಗೆ ಹೆಂಗಿರ್ತಾವೋ ನನಗೆ ಗೊತ್ತಿಲ್ಲ. ಮುಂದಿನ ಹಂತದಲ್ಲಿ ಇವ್ರನ್ನ ಸ್ಟಡಿ ಮಾಡಿರ್ಬೇಕು. ಈಗಾಗಲೇ ಹಳೆಯ ವಿದ್ಯಾರ್ಥಿಗಳು ಬಂದು ಬಹಳಷ್ಟು ಸಿನ್ಸಿಯರ್ ಆಗಿ ಇವತ್ತು ಮಾರ್ಕ್ಸ್ ಕಾರ್ಡ್ ಹೋದ್ರು. ಬಹಳಷ್ಟು ಹುಡುಗರು ಬಹಳಷ್ಟು ತರಲೆಗಳಾಗ್ಬಿಡ್ತಾರ. ಎಷ್ಟು ಹುಡುಗರು ಜೊತೆಯಲ್ಲಿ ಮನೆಯಲ್ಲಿ ಅಕ್ಕ ತಂಗಿಯರು ಇದ್ರು ಸಹ ಜೊತೆಗೆ ಇರ್ತಕ್ಕಂಥ ಸಹಪಾಠಿಗಳನ್ನ ಬೇರೆ ದೃಷ್ಟಿಯಲ್ಲಿ ನೋಡ್ಕೊಂಡು ಅವ್ರಿಗೆಲ್ಲ ಕಾಟ ಕೊಟ್ಟು ಹಿಂಸೆ ಕೊಟ್ಟು ಆ ಹೆಣ್ಣು ಹುಡುಗರು ಕಾಲೇಜನ್ನ ಬಿಟ್ಟು ಮನೇಲಿ ಇರ್ಬೇಕಾಗಿರ್ತಕ್ಕಂಥ ಅನಿವಾರ್ಯ ಸ್ಥಿತಿಯನ್ನು ಸೃಷ್ಟಿ ಮಾಡ್ತಾರೆ ಗಂಡು ಹುಡುಗರು. ಹೀಗಿರುವ ಸಂದರ್ಭದಲ್ಲಿ ಕಾಲೇಜ್ ಬಿಟ್ಟು ಹುಡುಗಿಗೆ ನಾನು ಪ್ರಶ್ನೆ ಕೇಳಿದೆ, ಯಾಕಮ್ಮ ಚೆನ್ನಾಗಿದ್ದಿ ನೀನು ಓದ್ತಿದ್ದಿ, ಯಾಕೆ ನೀ ಕಾಲೇಜ್ ಬಿಟ್ಟೆ ಅಮ್ಮ ಅಂತ ಕೇಳಿದಾಗ ಆಕೆ ಹೇಳ್ತಕ್ಕಂಥ ಮಾತು ಒಂದ್ ಸ್ವಲ್ಪ ನೆನಪಿಡ್ರಿ, ಗಮನಿಸ್ರಿ. ಸರ್, ಕಾಡುವ ಕಾಡು ಪ್ರಾಣಿಗಳು ಕಾಡಿನೊಳಗಿವೆ. ಎಲ್ಲಿ? ಕಾಡು ಪ್ರಾಣಿಗಳು ಕಾಡಿನೊಳಗಿವೆ, ಕಾಡುವ ಪ್ರಾಣಿಗಳು ಕಾಲೇಜಿನೊಳಗಿವೆ. ಹಾ ಹೀಗಿರ್ತಕ್ಕ ಸಂದರ್ಭದಲ್ಲಿ ಜೊತೆಗಿರ್ತಕ್ಕಂಥ ನನ್ನ ಜೊತೆಗಿರ್ತಕ್ಕಂಥ ಸಹಪಾಠಿ ಅವಳು ನನ್ನ ತಂಗಿ, ಅವಳು ನನ್ನ ಅಕ್ಕ ಅಂತಕ್ಕಂಥ ಸಹೋದರ ಬಾಂಧವ್ಯ ಇದ್ದಾಗ ಮಾತ್ರ ನಮ್ಮ ಬದುಕಿಗೆ ಒಂದು ಅರ್ಥ ಬರ್ತದ, ಬದುಕಿನ ಭಾವನೆಗಳು ಸುಂದರವಾಗಿರ್ತಾವ. ನಮ್ಮ ನಾಳೆ ಇಪ್ಪತ್ತೈದಕ್ಕೆ ಏನೈತಿ? ಈ ತಿಂಗಳ ಇಪ್ಪತ್ತೈದನೇ ತಾರೀಕಿಗೆ ಏನೈತಿ? ರಾಖಿ ಹಬ್ಬ. ನಂತರ ಇನ್ನೊಂದು ಫ್ರೆಂಡ್ಶಿಪ್ ಡೇ ಅಂತ ಬರ್ತದಲ್ರಿ ಹೋದ ತಿಂಗಳದು, ಯಾವುದು ಜುಲೈ ಇಪ್ಪತ್ತೈದನೇ, ಅದು ಒಂದು ಜುಲೈ ಮೂರನೇ ವಾರ ಯಾವ್ದೋ ಬರ್ತದ ಅದು ಫ್ರೆಂಡ್ಶಿಪ್ ಡೇ. ನಮ್ ಕಾಲೇಜ್ ಆ ಕಡೆ ಬಂದಪ್ಪ ಅಂದ್ರೆ ಫ್ರೆಂಡ್ಶಿಪ್ ಡೇ ದಿವಸ ಏನ್ ಮಾಡ್ತಾರೆ? ಆ ಫ್ರೆಂಡ್ಶಿಪ್ ಡೇ ಬೆಲ್ಟ್ ಅಂತ ಕಟ್ಕೊಂತಾರೆ. ನಂತರ ರಾಖಿ ಹಬ್ಬಕ್ಕೆ ರಾಖಿ ಕಟ್ಕೊಂತಾರ. ಆ ಸಂದರ್ಭದಲ್ಲಿ ನಮ್ಮ ಕಾಲೇಜಲ್ಲಿ ನೋಡ್ತೀವಿ ಯಾವಾಗ ಫ್ರೆಂಡ್ಶಿಪ್ ಡೇ ಇದೀವಿ ದಿವಸ. ಅವತ್ತು ತಪ್ ಯಾವ ಕಾಲೇಜಲ್ಲಿ ತಪ್ಪಿಸಿ ಒಂದ್ ಒಂದ್ ವರ್ಷ ಆಗಿದ್ರೆ ಅವತ್ತು ಹುಡುಗ ಬಂದಿರ್ತಾನ ಫ್ರೆಂಡ್ಶಿಪ್ ಬೆಲ್ಟ್ ಕಟ್ಟಾಕ. ಹುಡುಗಿಗೋ ಅಥವಾ ಹುಡುಗ ಹುಡುಗಿಗೋ ಹುಡುಗ ಹುಡುಗಿಗೋ ಒಟ್ಟು ಕಟ್ಟಾಕ ಬಂದಿರ್ತಾರ. ಇವತ್ತರ ಕೆಟ್ಟಿ ನನ್ನ ಫ್ರೆಂಡ್ ಮಾಡ್ಕೊಂಡ್ರ ಆತಂತೆ. ರಾಖಿ ಬಂಧನ ಬರ್ತದೆ, ರಕ್ಷಾ ಬಂಧನ ಇಪ್ಪತ್ತೈದನೇ ತಾರೀಕಿಗೆ. ಆ ಕಾಲೇಜ್ ಹುಡುಕ್ಯಾಡ್ರೆ ಗಂಡು ಹುಡುಗರು ಇರುದಿಲ್ಲ. ಗಂಡು ಹುಡುಗರು ಯಾಕೆ ಗಂಡು ನಾಯಿ ಕುಣಿಸತಿ ಕರೆಯಂಗಿಲ್ಲ, ಅದು ನನ್ನ ಕಟ್ಟಿ ಕಿಟ್ಟಾರ ಅಂತ ಎಲ್ಲೂ ಹುಡುಗಿರ್ತದ ಅದು. ಹೀಗಿರೋ ಸಂದರ್ಭದಲ್ಲಿ ನಮ್ಮ ಭಾವನೆಗಳನ್ನ ಬೆಳೆದಂತೆ ಬೆಳೆದಂತೆ ನಾವು ಅರಳಿಸಿಕೊಳ್ಳಬೇಕಾಗ್ಯದ, ಕೆರಳಿಸಿಕೊಳ್ಳುವುದಲ್ಲ. ಅದಕ್ಕಾಗಿ ನಮ್ಮ ನಮ್ಮಲ್ಲಿ ಮತ್ತೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಪ್ರಜ್ಞೆ, ನೈತಿಕ ಪ್ರಜ್ಞೆ ಮತ್ತು ಸಾಂಸ್ಕೃತಿಕ ಪ್ರಜ್ಞೆ. ಹೀಗಿರುವ ಸಂದರ್ಭದಲ್ಲಿ ಹಸಿದಾಗ ಉಣ್ಣುವುದು ಅದು ಪ್ರಕೃತಿ, ಹೌದಾ? ಮಧ್ಯಾಹ್ನ ಒಂದೂವರೆಗೆ ಎರಡು ಗಂಟೆಗೆ ಬಿಸಿ ಊಟ ಬಂತು, ಘಮ್ಮನಂಗೆ ಮಸಾಲೆ ವಾಸನೆ ಬಿಟ್ಟಿತ್ತು, ಹೊಟ್ಟೆ ಗಡಬಡಿಸಿದಂಗೆ ಆಗಿತ್ತು. ಯಾವ ಗುಣ ಬಿಟ್ಟರೋ ಯಾವ ಗುಣ.